ಇದು ಏನದು ಏನದು ನನ್ನ ಪಿರಿಯಡಲ್ಲೇ ಕಂಟಿನ್ಯೂ ಮಾಡಿದೀಯಾ?
ಇಲ್ಲ ಮಿಸ್, ಪಾಸ್ ಕೊಡ್ತೀನಿ.
ನನ್ನ ಪಿರಿಯಡಲ್ಲೇ ಎಲ್ಲ ಆಗಬೇಕಾ?
ಅಂಜಲಿ ಕಡೆಗೆ ಬರೆ.
ಉಲ್ಲನ್ ಸಾಕ್ಸ್ ಎಣೆಯುವಿಕೆ, ಉಲ್ಲನ್ ಸಾಕ್ಸ್ ಎಣೆಯುವಿಕೆ. ಇದು ಒಂದು ಮಕ್ಕಳ ಉಡುಪಾಗಿದೆ, ಮಕ್ಕಳ ಕಾಲಿಗೆ ಹಾಕುವಂತಹ ಉಡುಪಾಗಿದೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಈಗ ಸ್ಟೈಲ್ ಆಗಿ ಹಾಕೊಳ್ಳೋರು ಕೂಡ ಆಗಿದೆ. ಈಗ ಕೆಲವೊಂದು ಶೀತದ ಕಾಲದಲ್ಲಿ, ಚಳಿ ಕಾಲದಲ್ಲಿ ಅದನ್ನ ಏನ್ ಮಾಡ್ತೀವಿ ಅಂತಂದ್ರೆ ಅದನ್ನ ಹಾಕೊಂಡು ಮೇಲೆ ಶೂ ಹಾಕೊಂಡು ಅಡ್ಡಾಡ್ತಾರೆ, ಹೌದಲ್ವಾ? ಈ ರೀತಿಯಾಗಿ ಉಲ್ಲನ್ ಸಾಕ್ಸ್ ಎಣೆಯುವಿಕೆಯನ್ನ ನಾವು ಪ್ರಾರಂಭ ಮಾಡೋಣ. ಇದು ಮಕ್ಕಳ ಉಡುಪಾಗಿದೆ, ನಮ್ಮ ಪಾದ ರಕ್ಷೆ ಪಾದಗಳನ್ನ ರಕ್ಷಣೆ ಮಾಡುವ ಒಂದು ಉಡುಪಾಗಿದೆ. ಇದು ಉಲ್ಲನ್ನಿಂದ ಮಾಡ್ತಾರೆ. ಮತ್ತೆ ಬೇರೆ ಬೇರೆ ರೀತಿಯ ಶೂ ಸಾಕ್ಸ್ಗಳನ್ನು ಕೂಡ ನಾವು ನಮ್ಮ ಪಾದವನ್ನ ರಕ್ಷಣೆ ಮಾಡಬಹುದು. ಅದರಲ್ಲೂ ಕೂಡ ದೊಡ್ಡವರು ಏನ್ ಮಾಡ್ತಾರೆ ಅಂತಂದ್ರೆ ಪಾದದ ಅಷ್ಟಕ್ಕೆ ಹಾಕೊಂತಾರೆ. ಮೊದಲೆಲ್ಲ ದೊಡ್ಡ ದೊಡ್ಡದಾಗಿ ಮೊಣಕಾಲಿನ ಸ್ವಲ್ಪ ಮೀನು ಕಂಡದವರಿಗೆ ಹಾಕ್ತಾ ಇದ್ರು. ಇದನ್ನ ಹಾಕೋದ್ರಿಂದ ಏನ್ ಪ್ರಯೋಜನ ಅಂತಂದ್ರೆ ನಮ್ಮ ಚಳಿಯನ್ನ ಅವಾಯ್ಡ್ ಮಾಡುತ್ತೆ. ಕೆಲವರು ತುಂಬಾ ಶೀತದಿಂದ ನರಳ್ತಾ ಇರ್ತಾರೆ, ಶೀತ ಯಾವಾಗ್ಲೂ. ಹಾಗಾಗಿ ಒಳಗಡೆನೂ ಹಾಕಿರ್ತಾರೆ ಯಾವಾಗ್ಲೂ. ಈ ಮಕ್ಕಳನ್ನ ಹೆತ್ತಂತಹ ಬಾಣಂತಿಯರು, ಅಜ್ಜಿ ವಯಸ್ಸಾದಂತವರು ಎಲ್ಲರೂ ಕೂಡ ಹಾಕ್ತಾರೆ. ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಬೇಗನೆ ಅಟ್ಯಾಕ್ ಆಗುತ್ತೆ ಈ ಚಳಿ ಶೀತ, ಹಾಗಾಗಿ ಅವಕ್ಕೆ ಹಾಕ್ತಾರೆ. ಹಾಗಾಗಿ ಇದು ಏನಾಗಿದೆ, ಮಹಿಳೆಯರು ಸಮಯವನ್ನ ಬಿಡುವಿನ ಸಮಯದಲ್ಲಿ ಹಾಕುವಂತಹ ಉಡುಪು ಏನು ಸಾಕ್ಸ್ ಇರ್ಬೋದು, ಉಲ್ಲನ್ ಇರ್ಬೋದು, ಶಾಲ್ ಇರ್ಬೋದು, ಇದೆ. ಅದರಲ್ಲೂ ಕೂಡ ಈ ಸಾಕ್ಸ್ ಎಳೆಯುವ ವಿಧಾನವನ್ನ ತುಂಬಾ ಸುಲಭವಾಗಿ ಒಳ್ಳೆ ರೀತಿಯಿಂದ ಅವರ ಬೇಕಾದ ಡಿಸೈನ್ ರೀತಿಯಲ್ಲಿ ಹಾಕ್ತಾರೆ. ಅದರಲ್ಲಿ ಒಂದು ಬೂಟೀಸ್ ಅಂತ ಬರುತ್ತೆ, ಸೇಮ್ ಬೂಟ್ಸ್ ತರ ಇರುತ್ತೆ. ಶೂ ನೋಡಿದ್ರೆ ಹೌದಲ್ವಾ? ಶೂ ಹೇಗಿರುತ್ತೋ ಅದೇ ರೀತಿಯಾಗಿ ಬರುತ್ತೆ. ಈಗಿನ ಟ್ರೆಂಡಿಗೆ ಅದೇ ಜಾಸ್ತಿ ಆಗಿರೋದು. ಈಗಿನ ಟ್ರೆಂಡ್ ಪಾದದ ಅಷ್ಟಕ್ಕೆ ಹಾಕೊಂಡು ಮೇಲೆ ಶೂ ಹಾಕ್ತಾರೆ. ಸಾಕ್ಸ್ ಹಾಕುವ ಉದ್ದೇಶ ಏನು ಅಂತಂದ್ರೆ ಚಳಿ ಒಂದೇ ಅಲ್ಲ, ಕೆಲವರು ತುಂಬಾ ಬೆವರ್ತಾ ಇರ್ತಾರೆ. ಅವರು ಈಗ ಉದಾಹರಣೆಗೆ ಕಾವಲುಗಾರ ಏನಂತೀವಿ ನಾವು, ಸೆಕ್ಯೂರಿಟಿಗಳು. ಅವ್ರು ಸೆಕ್ಯೂರಿಟಿಯಲ್ಲಿ ಯೂನಿಫಾರ್ಮ್ ಹಾಕಿದಾಗ ಶೂ ಹಾಕ್ಲೇಬೇಕಾಗಿರುತ್ತೆ. ಪೊಲೀಸ್ಗಳು ಪೊಲೀಸ್ ಹಾಕಿದ ಪೊಲೀಸರು ಕೂಡ ಆ ಶೂ ಹಾಕಿರ್ತಾರೆ, ಯಾವಾಗ್ಲೂ ಶೂ ಹಾಕಿ ಬಳಸಲೇಬೇಕಾಗಿರುತ್ತೆ. ಎಲ್ಲರೂ ಕೂಡ ಏನು ಯೂನಿಫಾರ್ಮ್ ಏನಿದೆಯೋ, ಆರ್ಮಿಗಳಿರ್ಬೋದು, ಲಾಯರ್ಗಳಿರ್ಬೋದು, ಪೊಲೀಸ್ಗಳಿರ್ಬೋದು, ಆಮೇಲೆ ವಾಚ್ಮೆನ್ಗಳಿರ್ಬೋದು, ಇವರೆಲ್ಲರೂ ಏನ್ ಮಾಡ್ತಾರೆ, ಶೂ ಅನ್ನ ಕಂಪಲ್ಸರಿ ಆ ಸೂಟಿಗೆ ತಕ್ಕನಾಗಿ ಬಳಸಬೇಕಾಗಿರುತ್ತೆ. ಆಗ ಯಾವಾಗ್ಲೂ ಶೂ ಹಾಕಿ ಹಾಕಿ ಬೆವ್ದು ಬಿಟ್ಟು ಕಾಲುಗಳು ವಾಸನೆಗಳನ್ನ ಬರ್ತವೆ, ಸ್ಮೆಲ್ ಸ್ಮೆಲ್ ಬರ್ತಾ ಇರುತ್ತೆ. ಆ ಬೆವರುಗಳನ್ನ ಹೀರ ಹೀರಿ ಅವುಗಳನ್ನ ರಕ್ಷಣೆ ಮಾಡುವಂತದ್ದು ಈ ಸಾಕ್ಸಿನ ಕರ್ತವ್ಯ ಆಗಿರುತ್ತೆ. ಬೆವರನ್ನ ಹೀರ್ಬಿಡುತ್ತೆ. ಅವರು ಶೂ ಹಾಕೊಂಡ್ ಬಿಟ್ಬಿಟ್ಟು ಆ ಸಾಕ್ಸ್ ಅನ್ನ ತೆಗೆದು ಹಾಕಿದ್ರೆ ವಾಶಬಲ್ ಮಾಡ್ಬೋದು. ಅದೇ ಪದೇ ಪದೇ ನಾವು ಶೂ ಅನ್ನ ವಾಶ್ ಮಾಡಕ್ ಬರೋದಿಲ್ಲ, ಹಾಳಾಗ್ತದೆ. ಅವು ಕನಿಷ್ಠ ಒಂದೂವರೆ ಸಾವಿರ ಎರಡೂವರೆ ಸಾವಿರ ಗಟ್ಟಲೆ ಯೂನಿಫಾರ್ಮ್ಗೆ ಅವು ಶೂ ತುಂಬಾ ಕಾಸ್ಟ್ಲಿ ಇರೋದ್ರಿಂದ ಸಾಕ್ಸ್ ಅನ್ನ ಬದಲಾಯಿಸ್ತಾರೆ. ಹಾಗೆ ಅವರಲ್ಲಿ ಬರುವಂತಹ ಬೆವರನ್ನ ಹೀರ್ಕೊಂಡು ಅವು ಆ ರಕ್ಷಣೆಯನ್ನ ಮಾಡ್ತವೆ. ಇಷ್ಟು ಈ ಸಾಕ್ಸ್ನ. ಅದೇ ಬಿಡುವಿನ ಸಮಯದಲ್ಲಿ ಮಹಿಳೆಯರು ಕಲಿಯುವಂತಹ ಒಂದು ಕಲೆಯಂತೂ ಹೌದು. ಅದರಲ್ಲೂ ಕೂಡ ಈಗಿನ ಮಕ್ಕಳಿಗೆ, ಅಂದ್ರೆ ನಿಮ್ಮ ವಯಸ್ಸಿನ ಮಕ್ಕಳು ಕಲ್ತ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಲಿತಾರೆ ಅಂತ ಹೇಳ್ಬಿಟ್ಟು ನಿಮಗೆ ಇದನ್ನ ಹಾಕಿದ್ದಾರೆ. ಹೇಗೆ ಹಾಕಿದ್ದಾರೆ, ಅದರ ಕಲ್ತ್ರೆ ಏನ್ ಉದ್ದೇಶ ಅನ್ನೋದ್ರ ಎಲ್ಲವನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಒಂದ್ ಬರೀತೀನಿ, ಅದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನು ಉಲ್ಲನ್ ಸಾಕ್ಸ್ ಎಣೆಯಲು ಉಲ್ಲನ್ ಸಾಕ್ಸ್ ಎಣೆಯಲು ಬೇಕಾಗುವ ಸಾಮಗ್ರಿಗಳು. ಅಥವಾ ಬೇಕಾಗುವ ವಸ್ತುಗಳ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ಹೌದಲ್ವಾ? ಉಲ್ಲನ್ ಸಾಕ್ಸ್ ಎಣೆಯಲು ಬೇಕಾಗುವ ವಸ್ತುಗಳನ್ನು ತಿಳಿದುಕೊಳ್ಳುತ್ತಾರೆ. ನಿಮಗೆ ಸಂಬಂಧಿಸಿದಂತೆ ಯಾವ ಇದೆ ವಸ್ತುಗಳು, ಯಾವುವು ಯಾವ್ಯಾವ ಇದಾವೆ?
ಉಲ್ಲನ್ ಸಾಕ್ಸ್ ಹೆಣೆಯಲು ಬೇಕಾಗುವಂತ ವಸ್ತುಗಳು ಯಾವುವು? ಒಬ್ರು ಹೇಳ್ರಿ. ಉಲ್ಲನ್, ನಿಟ್ಟಿಂಗ್ ಕಡ್ಡಿ, ಕ್ರೋಶ ಕಡ್ಡಿ ಮತ್ತೆ ಪ್ಯಾಟ್ರನ್ ಮೆಜರ್ಮೆಂಟ್ ಬೇಕಾಗಿರುತ್ತೆ, ಹೌದಲ್ವಾ? ಇಷ್ಟು ಬೇಕಾಗಿರುತ್ತೆ. ಎರಡನೇದು, ಸಾಕ್ಸ್ ಹೆಣೆಯಲು ವಿಧಾನವನ್ನು ಅರ್ಥೈಸಿಕೊಳ್ಳುತ್ತಾರೆ. ಎರಡನೇದು, ಸಾಕ್ಸ್ ಎಣೆಯಲು ಎಣೆಯುವ ವಿಧಾನವನ್ನು ಅರ್ಥೈಸಿಕೊಳ್ಳುತ್ತಾರೆ. ಹೌದಲ್ವಾ? ಇದ್ರ ಉದ್ದೇಶ ಏನು, ಹೇಗಿರುತ್ತೆ, ಆ ಹೇಗ್ ಹೆಣಿಬಹುದು ಅನ್ನೋದು ಎಲ್ಲವನ್ನು ಕೂಡ ನಾವು ಆ ವಿಧಾನವನ್ನ ಅರ್ಥೈಸಿಕೊಳ್ಳುತ್ತಾರೆ. ಹೇಗಿರುತ್ತೆ ಸಾಕ್ಸ್ ಅಂತಂದ್ರೆ ಹೀಗಿರುತ್ತೆ, ಇಷ್ಟೇ. ನಿಮ್ಮ ಪಾದ ಹೇಗಿರುತ್ತೋ ಹಾಗಿರುತ್ತೆ. ಮೊದಲೆಲ್ಲ ಇಷ್ಟು ಉದ್ದನೂ ಕೂಡ ನಮ್ಗೆ ಹಾಕ್ತಾ ಇದ್ರು. ಇಲ್ಲಿಂದ ಇಲ್ಲಿಗೆ ಪಟ್ಟಿ ಬರುತ್ತೆ. ಈ ಪಟ್ಟಿಯನ್ನ ನಾವು ಬೇರೆ ಸ್ಟಿಚ್ಗಳಿಂದ ಹಾಕಿದ್ರು, ಇನ್ನು ಉಳಿದ ಎಲ್ಲವನ್ನು ಕೂಡ ಒಂದೇ ಸ್ಟಿಚ್ ಅಲ್ಲೇ ಹಾಕ್ತಾ ಹೋಗ್ತಿದ್ವಿ, ಒಂದೇ ಸ್ಟಿಚ್ ಅಲ್ಲಿ ಹಾಕ್ತಾ ಹೋಗ್ತಿದ್ವಿ, ಹೌದಲ್ವಾ? ಇಲ್ಲಿ ಬಂದಾಗ ಹೇಳ್ತೀವಿ. ಇಲ್ಲಿಂದ ನಾವು ನಲವತ್ತೈದು ರಿಂಗುಗಳನ್ನ ಹಾಕೊಂತೀವಿ. ರಿಂಗ್ ನಲವತ್ತೈದು ರಿಂಗುಗಳನ್ನ ಹಾಕೊಂತೀವಿ. ಇದನ್ನ ನಾಲ್ಕು ಇಂಚ್ ಅಷ್ಟು ಉದ್ದವನ್ನ ಎಣಿತೀವಿ. ನಾಲ್ಕಾದ್ರೂ ಆಯ್ತು. ಒಟ್ಟು ಆ ದೊಡ್ಡ ವ್ಯಕ್ತಿ ಸಣ್ಣ ಮಕ್ಕಳು ಯಾವ ಅನ್ನೋದ್ರ ಮೇಲೆ ಇದನ್ನ ಎಣಿತೀವಿ. ಆಮೇಲೆ ನಂತರ ಇಲ್ಲಿ ಹದಿನೈದು ರಿಂಗುಗಳನ್ನ, ಮಧ್ಯದ ಹದಿನೈದು ರಿಂಗುಗಳನ್ನ ಹೊರತುಪಡಿಸಿ ಹೇಗೆ ಇಲ್ಲಿ ಹದಿನೈದು ರಿಂಗ್ ಬಿಟ್ಟಿದೀವಿ. ಇಲ್ಲ ಇಲ್ಲ ಅಷ್ಟನ್ನೇ ಹಿಂಗೆ ಹೇಳಿದ್ರೆ ಹಿಂಗೆ ಬರ್ತೀವಿ. ಇಲ್ಲ ಹದಿನೈದು ರಿಂಗುಗಳನ್ನ ಫಸ್ಟ್ ಬಿಡ್ತೀವಿ. ಆಮೇಲೆ ನಂತರ ಇಲ್ಲಿ ಹದಿನೈದು ರಿಂಗುಗಳನ್ನ ಬಿಟ್ಟು ಅಷ್ಟನ್ನೇ ಹಿಡ್ಕೊಂಡಾಗ ಇಲ್ಲಿ ಆ ನಲವತ್ತೈದು ರಿಂಗುಗಳನ್ನು ಅಷ್ಟನ್ನು ಕೂಡಿಸ್ಕೊಂಡು ಹೆಣ್ತೀವಿ. ಇಲ್ಲಿಂದ ಇಲ್ಲಿ ಎಣಿಬೇಕಾದ್ರೆ ಹದಿನೈದು ಇಲ್ಲ, ಇಲ್ಲಿಂದ ಇಲ್ಲಿಗೆ ಇನ್ನು ನಲವತ್ತೈದು ರಿಂಗುಗಳನ್ನು ಅಷ್ಟನ್ನು ಕೂಡ ಕೂಡಿಸಿ ಹೆಣಿತೀವಿ. ಇಲ್ಲಿಗೆ ಬಂದಾಗ ಹೇಳ್ತೀನಿ. ನೆಕ್ಸ್ಟ್, ಉಲ್ಲನ್ ಸಾಕ್ಸ್ ಎಣೆಯುವುದರೊಂದಿಗೆ ಇನ್ನಿತರ ಎಣಿಕೆ ಉಡುಪುಗಳನ್ನು ಉಡುಪುಗಳನ್ನು ಎಣೆಯುವ ವಿಧಾನಗಳನ್ನು ತಿಳಿಯುವ ಆಸಕ್ತಿಯನ್ನು ಪಡೆಯುತ್ತಾರೆ. ಹೌದಲ್ವಾ? ನಾಲ್ಕನೇದು ಉಲ್ಲನ್ ಉಪಯೋಗಗಳನ್ನು ತಿಳಿಯುತ್ತಾರೆ. ನೆಕ್ಸ್ಟ್, ಉಲ್ಲನ್ ಸಾಕ್ಸ್ ಎಣೆಯುವ ಎಣೆಯಲು ತಗುಲುವ ವೆಚ್ಚ, ಸಮಯ, ಕಂಡುಹಿಡಿಯುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ.
ಹೌದಲ್ವಾ? ಏನಾಗುತ್ತೆ ಇಲ್ಲಿ? ಆ ಉಲ್ಲನ್ ಸಾಕ್ಸ್ ಎಣೆಯುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಉಲ್ಲನ್ ಸಾಕ್ಸ್ ಎಣೆಯಲು ಬೇಕಾಗುವ ವಸ್ತುಗಳನ್ನ ತಿಳ್ಕೊಳ್ತಾರೆ. ನಿಟ್ಟಿಂಗ್ ಕಡ್ಡಿ ಬೇಕು, ಕ್ರೋಶ ಕಡ್ಡಿ ಬೇಕು, ಉಲ್ಲನ್ ಯಾವ್ದು ಬೇಕು, ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಅಂತ ಒಂದು ಮೆಜರ್ಮೆಂಟ್ ಅನ್ನ ನಾವು ಇಟ್ಕೋಬೇಕಾಗಿರುತ್ತೆ. ಅದೆಲ್ಲವನ್ನು ಗೊತ್ತಾಗುತ್ತೆ. ಸಾಕ್ಸ್ ಎಣೆಯುವ ವಿಧಾನವನ್ನು ಅರ್ಥೈಸಿಕೊಳ್ಳುತ್ತಾರೆ. ಹೇಗೆ ಎಣಿಬೇಕು ನಾವು, ಮೊದಲಿಗೆ ಎಷ್ಟು ರಿಂಗನ್ನ ಹಾಕ್ಬೇಕು, ಅಗಲವನ್ನ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಯಾವ ಸ್ಟಿಚ್ ಗಳನ್ನ ಹಾಕ್ಬೇಕು, ನಂತರ ಅದನ್ನ ಮುಂದುವರಿತಾ ಬಂದಾಗ ಯಾವ ಸ್ಟಿಚ್ ಗಳನ್ನ ಹಾಕ್ಬೇಕು, ಎಷ್ಟು ಇಂಚುಗಳ ಉದ್ದವನ್ನ ಹಾಕಬೇಕು ಅನ್ನೋದೆಲ್ಲವನ್ನು ಕೂಡ ತಿಳ್ಕೊಳ್ತಾರೆ. ನೆಕ್ಸ್ಟ್ ಮೂರನೇದು, ಉಲ್ಲನ್ ಸಾಕ್ಸ್ ಎಣೆಯುವುದರೊಂದಿಗೆ ಇನ್ನಿತರ ಹೆಣಿಗೆ ಉಡುಪುಗಳನ್ನು ಎಣೆಯುವ ವಿಧಾನಗಳನ್ನು ತಿಳಿಯುವ ಆಸಕ್ತಿ ಪಡೆಯುತ್ತಾರೆ. ನೀವು ಹಾಕಿದಾಗ ಉಲ್ಲನ್ನ ಸಾಕ್ಸ್ ಒಂದನ್ನೇ ಹಾಕಲ್ಲ, ಇನ್ನು ಕಲಿಬೇಕು ಕಲಿಬೇಕು ಅನ್ನೋ ಆಸಕ್ತಿಯನ್ನ ಯಾವ ವಿಧವಾದ ಸಾಕ್ಸ್ಗಳನ್ನ ಹಾಕಬಹುದು, ಯಾವ ವಿಧವಾದ ಸ್ವೆಟರ್ಗಳನ್ನ ಹಾಕಬಹುದು, ಯಾವ ವಿಧವಾದ ಶಾಲ್ಗಳನ್ನ ಹಾಕಬಹುದು ಅನ್ನೋದು ಎಲ್ಲವನ್ನು ಕೂಡ ನಾವು ಬೇರೆಯವರು ತಿಳ್ಕೊಳ್ತಾರೆ. ಉಲ್ಲನ್ ಉಪಯೋಗವನ್ನು ತಿಳಿತಾರೆ. ಉಲ್ಲನ್ ಉಪಯೋಗ ಅದ್ರಲ್ಲಿ ನಾನು ಬರ್ಸಿದ್ದೀನಿ. Two ply yarn, three ply yarn, four ply yarn, ಹನ್ನೆರಡುಗಳ ಹನ್ನೆರಡು ಎಳೆಗಳ ಹೊರಗೆ ನಮ್ಮ ಹುಲ್ಲನ್ ದೊರಕುತ್ತದೆ. ಅದರಲ್ಲಿ ಎಷ್ಟು ಎಳೆಯ ಹುಲ್ಲನ್ಗಳು ಯಾವ ಮಕ್ಕಳಿಗೆ ಸೂಕ್ತನ, ಸಾಕ್ಸ್ಗೆ ಸೂಕ್ತನ, ಸೊಟರಿ ಸೂಕ್ತನ, ಶಾಲೆ ಸೂಕ್ತನ ಅನ್ನೋ ಅನ್ನೋದೆಲ್ಲವನ್ನು ಕೂಡ ಸಂಕ್ಷಿಪ್ತವಾಗಿ ತಿಳ್ಕೊಳ್ತಾರೆ. ಯಾವ ಹುಲ್ಲನ್ನು ಯಾವ ಬಟ್ಟೆಗೆ ಯಾವ ವಿಧಾನಕ್ಕೆ ಅನುಕೂಲವಾಗ್ತದೆ ಎಲ್ಲವನ್ನು ಕೂಡ ತಿಳ್ಕೊಳ್ತಾರೆ. ನೆಕ್ಸ್ಟ್ ಐದನೇದು, ಉಲ್ಲನ್ ಸಾಕ್ಸ್ ಎಣೆಯಲು ತಗುಲುವ ವೆಚ್ಚ, ಸಮಯ ಮತ್ತು ಅದನ್ನ ಮಾರ್ಕೆಟ್ ಮಾಡುವ ಸಾಮರ್ಥ್ಯವನ್ನು ಕೂಡ ಇಲ್ಲಿ ಗೊತ್ತಾಗುತ್ತೆ. ನಾವೊಂದು ಸಾಕ್ಸ್ ಅನ್ನ ಹೆಣಿಬೇಕಾದ್ರೆ ಎಷ್ಟು ಗ್ರಾಮ್ ಹುಲ್ಲನ್ ಬೇಕಾಗಿರುತ್ತೆ, ಎಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತೆ, ಮತ್ತೆ ಅದಕ್ಕೆ ತಗಲುವ ವೆಚ್ಚ ಏನು, ಎನ್ನ ಮಾರಾಟ ಮಾಡಿದ್ರೆ ನನಗೆ ಎಷ್ಟು ಲಾಭ ಬರುತ್ತೆ ಅನ್ನೋದು ಎಲ್ಲವನ್ನು ಕೂಡ ಇಲ್ಲಿ ತಿಳ್ಕೊಳ್ತಾರೆ. ಅದಕ್ಕೆ ನಾವು ಈ ಉಲ್ಲನ್ ಸಾಕ್ಸ್ ಎಳೆಯುವ ಉದ್ದೇಶವನ್ನ ಮೊದಲು ಅರ್ಥಬೇಕಾಗಿರುತ್ತೆ. ನೆಕ್ಸ್ಟ್, ನಮ್ಮ ಗಮನಕ್ಕೆ ಬರುವಂತಹ ಅಂಶಗಳು ಏನು ಅಂದ್ರೆ ಉಲ್ಲನ್ ಸಾಕ್ಸ್ ಹೆಣೆಯುವ ವಿಧಾನ ಮತ್ತೆ ಪ್ರಾರಂಭಿಕ ಮತ್ತು ಪೂರ್ಣಗೊಳಿಸುವಿಕೆ. ಪ್ರಾರಂಭಿಸುವಿಕೆ ಮತ್ತು ಪೂರ್ಣಗೊಳಿಸುವಿಕೆಯನ್ನ ನಾವು ಮೊದಲು ತಿಳ್ಕೋಬೇಕಾಗಿರುತ್ತೆ. ಹೆಂಗ್ ಮಾಡ್ತೀರಾ ಪ್ರಾರಂಭಿಸುವಿಕೆ? ಸಂಜನಾ, ಪ್ರಾರಂಭವನ್ನ ಹೇಗ್ ಮಾಡ್ತೀಯಾ? ಯಾರು ಹೇಳ್ತೀರಾ? ಹೇಗೆ ಪ್ರಾರಂಭವನ್ನ ಮಾಡ್ತೀರಾ? ಪ್ರೇಮ, ಪ್ರಾರಂಭವನ್ನ ಹೇಗೆ ಮಾಡ್ತೀರಾ? ಯಾರಿಗೂ ಗೊತ್ತಿಲ್ಲಲ್ಲ. ನಾವು ಮೊದಲು ಮನೆಗಳನ್ನ ಹಾಕೋಬೇಕು. ಕಂಬಿಗಳು ಅಥವಾ ಕಂಬಗಳು ಅಥವಾ ಮನೆಗಳು ಅಥವಾ ರಿಂಗುಗಳು ಅನ್ನೋದನ್ನ ಹಾಕೋಬೇಕು. ಅವುಗಳನ್ನ ಹಾಕೊಂಡು ಫಸ್ಟ್ ನಮಗೆ ಎಷ್ಟು ರಿಂಗುಗಳು ಬೇಕು? ನಲವತ್ತೈದು ರಿಂಗುಗಳು ಬೇಕಾಗಿರುತ್ತೆ. ನಲವತ್ತೈದು ರಿಂಗುಗಳನ್ನ ಸಂಪೂರ್ಣವಾಗಿ ಹಾಕೋಬೇಕು. ನಿಟ್ಟಿಂಗ್ ಕಡ್ಡಿಲಿ ಒಂದೇ ಇದರಲ್ಲಿ ಕುತ್ಕೋ ನಲವತ್ತೈದು ರಿಂಗುಗಳನ್ನ ಹಾಕೊಂಡು ಬರೀ ನಿಟ್ಟನ್ನ ಹಾಕೊಂತ ಹೋಗ್ಬೇಕು. ನಿಟ್ ಮೀನ್ಸ್ ನಿಟ್ಟಂದ್ರೇನು? ನಿಟ್ಟಂದ್ರೇನು? ಎಳೆಯುವುದು. ಏನ ನಿಟ್ಟಂದ್ರೆ ಜಡೆ. K N I T knit ಜಡೆ. Purl P U R purl ಗಂಟು. ಬರೀ ನಿಟ್ಟನ್ನ ಹಾಕೋಬೇಕು. ಎರಡು ಇಂಚು, ಎರಡು ಇಂಚು ಬರೀ ನಿಟ್ಟನ್ನ ಹಾಕಿದ್ರೆ ಬಾರ್ಡರ್ ತರ ಬರುತ್ತೆ. ಮುಂಭಾಗ ಬೆರಳುಗಳ ಅಲ್ಲಿ ಹಾಕುವಂತದ್ದು ನಿಟ್ಟು ಹಾಕಿದ್ರೆ ಸಂಪೂರ್ಣವಾಗಿ ಬಾರ್ಡರ್ ತರ ಬರುತ್ತೆ. ಅಷ್ಟನ್ನ ನಾವು ಹಾಕ್ಬೇಕಾಗುತ್ತೆ. ಏನ್ ಹಾಕ್ಬೇಕೀಗ? ನಿಟ್ಟನ್ನ ಪ್ರಾರಂಭದಲ್ಲಿ ಬರೀ ನಿಟ್ಟುಗಳನ್ನ ಹಾಕ್ಬೇಕಾಗುತ್ತೆ. ಆಮೇಲೆ ಪೂರ್ಣಗೊಳಿಸಬೇಕಾದ್ರೂ ಕೂಡ ನಾವು ಒಂದು ರಿಂಗ್ ಅವುಗಳನ್ನ ತಿಳ್ಕೊಬೇಕಾಗುತ್ತೆ, ಹೌದಲ್ವಾ? ಈಗ ನಮ್ಮ ಗಮನಕ್ಕೆ ಬರುವಂತಹ ಅಂಶಗಳು ಅಂತಂದ್ರೆ ಉಲ್ಲನ್ ಸಾಕ್ಸ್ ಹೆಣೆಯುವ ವಿಧಾನ, ನೆಕ್ಸ್ಟ್ ಎರಡನೇದು ಪ್ರಾರಂಭಿಸುವುದು ಮತ್ತೆ ಅಂತಿಮಗೊಳಿಸುವುದು, ಪ್ರಾರಂಭಿಕ ಮತ್ತು ಪೂರ್ಣಗೊಳಿಸುವಿಕೆ.
ಪೂರ್ಣಗೊಳಿಸುವಿಕೆಯನ್ನ ನಾವು. ಆಮೇಲೆ ಮೂರನೇದು ಎಣಿಕೆ ವಿನ್ಯಾಸ. ಎಣಿಕೆ ವಿನ್ಯಾಸ ಅಂದ್ರೇನು? ವಿನ್ಯಾಸ ಅಂದ್ರೇನು? ಚಿತ್ರ. ನಾವು ಯಾವ ರೀತಿಯ ಚಿತ್ರದ ಮುಖಾಂತರ ನಾವು ಹಾಕಬೇಕು. ಕಾಲಿಗೆ ಹಾಕಬಹುದು, ಅದರಲ್ಲಿ ಡಿಸೈನ್ ಬಿಡಿಸ್ತಾರೆ. ಕೆಲವರು ಮಕ್ಕಳು ನೋಡಿದೀರಾ, ಸಾಕ್ಸ್ಕೊಂಡು ನೋಡಿದೀರಾ? ಆ ರೀತಿಯಾಗಿ ಎಣೆಯುವ ವಿಧಾನವನ್ನ ನಾವು ತಿಳ್ಕೋಬೇಕಾಗುತ್ತೆ. ಹೆಂಗ್ ತಿಳ್ಕೊಂತೀವಿ? ಉಲ್ಲನ್ ಸಾಕ್ಸ್ ಎಣೆಯುವ ವಿಧಾನ, ಪ್ರಾರಂಭಿಕ ಮತ್ತು ಪೂರ್ಣಗೊಳಿಸುವಿಕೆ, ಎಣಿಕೆ ವಿನ್ಯಾಸ, ಇವು ಮೂರು ಕೂಡ ನಮ್ಮ ತಲೆಯಲ್ಲಿ ಇರಬೇಕಾಗುತ್ತೆ. ಐವತ್ತು ಗ್ರಾಮು ಉಲ್ಲನ್ನು ಉಲ್ಲನ್, ನಿಟ್ಟಿಂಗ್ ನೀಡಲ್ ಸಂಖ್ಯೆ ಹತ್ತು ಮತ್ತು ಹನ್ನೊಂದು, ಹತ್ತು ಮತ್ತು ಹನ್ನೊಂದು ನಂಬರಿನ ನೀಡಲ್ ಸಂಖ್ಯೆ. ವಿನ್ಯಾಸ, ಸ್ವಿಚ್ ಹೋಲ್ಡರ್, ಸ್ವಿಚ್ ಹೋಲ್ಡರ್ ಇವು ಬೇಕಾಗುವಂತಹ ವಸ್ತುಗಳು. ಮೊದಲಿಗೆ ನಲವತ್ತೆರಡು ನಲವತ್ತೈದು ರಿಂಗುಗಳನ್ನ ಕಡ್ಡಿಯಲ್ಲಿ ಹಾಕೋಬೇಕು ಅಥವಾ ಸೂಜಿಯಲ್ಲಿ ಹಾಕಬೇಕು. ಸೂಜಿಯಲ್ಲಿ ಹಾಕಿಕೊಳ್ಳಬೇಕು. ಉಲ್ಲನ್ ಸಾಕ್ಸ್ ಹೆಣೆಯಲು ಪ್ರಾರಂಭಿಸಿ.